Guys, biggboss live ಅಪ್ಡೇಟ್ನಲ್ಲಿ ಒಂದು ಹೊಸ ಟಾಸ್ಕ್ ಕೊಟ್ಟಿದ್ದಾರೆ. ಇದಂತೂ ತುಂಬ ಸೂಪರ್ ಆಗಿರೋ ಟಾಸ್ಕ್ ಅಂತಲೇ ಹೇಳ್ಬೋದು. ತುಂಬ ರೋಮಾಂಚನಕಾರಿಯಾಗಿರುವಂಥ ಟಾಸ್ಕ್ ಗೈಸ್. ಈ ಟಾಸ್ಕ್ನಲ್ಲಿ ಗೆದ್ದಂಥ ತಂಡ ಯಾವುದು, ಯಾರು ಯಾವ ರೀತಿ ಆಟ ಆಡಿದ್ರು ಅಂತ ಸಂಪೂರ್ಣವಾಗಿ ಹೇಳ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಇರೋ ಅಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಒಂದು ಹೊಸ ಅಪ್ಡೇಟ್ ವೀಡಿಯೋ ಅಪ್ಲೋ ಅಪ್ಲೋಡ್ ಮಾಡೋದು ಕೂಡ ನಿಮಗೆ ಫಸ್ಟ್ ಕ್ವಿಕ್ಕಾಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಒಂಟಿ ಮತ್ತು ಜಂಟಿ ತಂಡಕ್ಕೆ ಒಂದು ಹೊಸ ಟಾಸ್ಕ್ನ ನೀಡಿ ನೀಡಿದ್ದಾರೆ, ಅದು ಕೂಡ ರೋಡ್ ರೋಲರ್. ಹೌದು ಗೈಸ್, ಈ ಒಂದು ಟಾಸ್ಕ್ನ ಪ್ರಕಾರ ಬಿಗ್ ಬಾಸ್ ಅವರು ಒಂದು ರೋಲರ್ನ ಇಟ್ಟಿದ್ದಾರೆ. ಆ ಒಂದು ರೋಲರ್ಗೆ ಯಾರು ಭಾಗವಹಿಸ್ತಾರೆ ಅಂದರೆ ಒಂಟಿ ತಂಡದಿಂದ ಯಾರು ಭಾಗವಹಿಸ್ತಾರೆ, ಜಂಟಿ ತಂಡದಿಂದ ಯಾರು ಭಾಗವಹಿಸ್ತಾರೆ, ಅವರ ಫೋಟೋಗಳನ್ನು ಕೂಡ ಅಲ್ಲೇ ಇಟ್ಟಿದ್ದಾರೆ. ಸೊ ಆ ಒಂದು ಫೋಟೋನ ಆ ಒಂದು ರೋಡ್ ರೋಲರ್ ಏನಿದೆ ಆ ರೋಡ್ ರೋಲರ್ಗೆ ಅಂಟಿಸ್ಕೊಂಡು ಅವರು ಹಗ್ಗದ ಸಹಾಯದಿಂದ ಲಾಸ್ಟ್ ಎಂಡ್ಗೆ ಹೋಗಿ ಆ ಒಂದು ಫೋಟೋಗಳನ್ನ ಇಡಬೇಕಾಗಿರುತ್ತೆ. ಸೊ ಈ ಒಂದು ಟಾಸ್ಕ್ಗೆ ಮಲ್ಲವ್ವ ಮತ್ತು ಶಾನ್ವಿ ಇಬ್ಬರು ಕೂಡ ಉಸ್ತುವಾರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನೀವು ನೋಡ್ತಾ ಇರ್ಬೋದು, ಈಗ ಧನುಷ್ ಅವರು ಆ ಒಂದು ಫೋಟೋ ಅಂಟಿಸ್ಕೊಂಡು ಯಾವ ರೀತಿ ಅದ್ರ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಮೇಲ್ಗಡೆ ಹಗ್ಗ ಇಟ್ಕೊಂಡು ಕೊನೆವರೆಗೂ ಹೋಗ್ತಾರೆ ಅಂತ. ಒಂಟಿ ತಂಡದಿಂದ ಧನುಷ್ ಮತ್ತು ಧ್ರುವಂತ್ ಬರ್ತಾರೆ, ಜಂಟಿ ತಂಡದಿಂದ ಗಿಲ್ಲಿ ಮತ್ತು ಕಾವ್ಯ, ಸ್ಪಂದನ ಮತ್ತು ಮಾಳು, ಈ ಎರಡು ಜೋಡಿಗಳು ಎರಡು ಟೀಮ್ನಿಂದ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಧನುಷ್ ಏನಿದ್ದಾರೆ ಅವರು ತುಂಬಾ ವೇಗವಾಗಿ ಗಿಲ್ಲಿ ಮತ್ತು ಕಾವ್ಯ ಅವ್ರಿಗಿಂತ ಹೋಗ್ತಾರೆ. ಗಿಲ್ಲಿ ಮತ್ತು ಕಾವ್ಯ ಸುಮಾರು ಸಲ ಬಿದ್ದು ಎದ್ದು ಸಾಕಷ್ಟು ಬಾರಿ ಅವರು ಬಿದ್ದು ಎದ್ದು ಹೋಗ್ತಾರೆ ಅಂತಲೇ ಹೇಳ್ಬೋದು. ಅದಾದ ನಂತರ ಸ್ಪಂದನರವ್ರಿಗೆ ಕೊಡ್ತಾರೆ ಅಲ್ಲಿಂದ ಪಾಸ್ನ. ಸ್ಪಂದನ ಮತ್ತು ಬಾ ಮಾಳು ಏನಿದ್ದಾರೆ ಇಬ್ಬರು ಕೂಡ ಲಾಸ್ಟ್ವರೆಗೂ ಹೋಗೋಕ್ಕೆ ತುಂಬಾ ಕಷ್ಟಪಡ್ತಾರೆ. ಅದೇ ಟೈಮ್ನಲ್ಲಿ ಮಲ್ಲವ್ವ ಈ ರೀತಿ ಮಾಡ್ತಾರೆ ಅಂತ ಯಾರೂ ಅಂದ್ಕೊಂಡಿದ್ದಿಲ್ಲ. ಅದು ಯಾವ ರೀತಿ ಅಂತಂದರೆ ಅವರು ಉಸ್ತುವಾರಿನ ಈ ಮಟ್ಟಿಗೆ ಜೋರಾಗಿ ಕೂಗಾಡ್ತಾ ಮಾಡ್ತಾರೆ ಅಂತ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರ ಒಂದು ಉಸ್ತುವಾರಿ ಏನಿದೆ ಆ ಒಂದು ಉಸ್ತುವಾರಿ ಕೆಲಸನ ಕರೆಕ್ಟಾಗೆ ಮಾಡಿದ್ದಾರೆ. ಆ ಒಂದು ಡ್ರಮ್ ಮೇಲಿಂದ ಇಬ್ಬರು ಕೂಡ ಕೆಳಗಡೆ ಬಿದ್ದರೆ ಫಸ್ಟಿಂದ ಅವರು ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಅದೇ ರೀತಿ ಮಲ್ಲವ್ವ ಅವ್ರಿಗೂ ಕೂಡ ಆ ರೀತಿ ಮಾಡಬೇಕು ಅಂತ ಅವರು ಬುದ್ಧಿವಾದನ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಟಾಸ್ಕ್ ಸಾಗ್ತಾ ಇದೆ. ಈ ಒಂದು ಟಾಸ್ಕ್ನಲ್ಲಿ ಒಂಟಿ ತಂಡ ಏನಿದೆ ಅವರು ಮುಂದೆ ಇದ್ದಾರೆ. ಅಂದರೆ ಅವರು ಅತಿ ವೇಗವಾಗಿ ಫೋಟೋಸ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಇದು ಮೊದಲನೇ ರೌಂಡ್ನ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇನ್ನೂ ಕೂಡ ರೌಂಡ್ಗಳು ಬಾಕಿ ಇದ್ದಾವೆ. ಈಗ ಎಲ್ಲರಿಗೂ ಕೂಡ ರೆಸ್ಟ್ಗೆ ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ರೌಂಡ್ನಲ್ಲಿ ಸಾಕಷ್ಟು ಸ್ವಲ್ಪ ಗಾಯಗಳಾಗಿರ್ತವೆ ನೋಡಿ, ಅದೆಲ್ಲನೂ ಕೂಡ ಅವರು ರಿಕವರಿ ಮಾಡ್ಕೊಳ್ಳಿ. ನೀರು ಎಲ್ಲ ಕುಡಿಯೋರು ಕುಡ್ ಕುಡ್ದು ರೆಸ್ಟ್ ಮಾಡ್ಕೊಬರಲಿ ಅಂತ ಈಗ ಮೊದಲನೇ ರೌಂಡ್ ಆಗಿದೆ. ಎರಡನೇ ರೌಂಡ್ನಲ್ಲಿ ಜಂಟಿ ತಂಡದಿಂದ ಯಾರು ಬರ್ತಾರೆ, ಹೇಗೆ ಆಡ್ತಾರೆ ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಮಲ್ಲವರವರ ಉಸ್ತುವಾರಿ ಹೇಗೆ ಮಾಡ್ತಾ ಇದ್ದಾರೆ ಏನು ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಮ್ಮ ಚಾಲ ಚಾನಲ್ ಸಬ್ಸ್ಕ್ರೈಬಾರು ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ಅಪ್ಡೇಟ್ ವಿಡಿಯೋ ಕ್ವಿಕ್ಕಾಗೇ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಈ ಒಂದು ಅಪ್ಡೇಟ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಸೀಸನ್ ಟೆನ್ನಿಂದಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ರೀತಿ ತಿಳಿಸ್ಕೊಡ್ತಾ ಇರ್ತೀನಿ. ನನ್ನ ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲಿ ಏನೇ ಕ್ವಶನ್ ಇದ್ದರೂ ಕೂಡ ಇನ್ಸ್ಟಾ ನೀವು ಮೆಸೆಂಜರಲ್ಲಿ ಮೆಸೇಜ್ ಮಾಡಿದರೆ ನಾನು ನಿಮಗೆ ಆ ಒಂದು ಡೌಟ್ಗಳನ್ನ ಕ್ಲಿಯರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.